ಹಲೋ, ಎಲ್ರಿಗೂ ನಮಸ್ತೆ. Welcome back to Pallavi vlogs in Kannada. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು semi Mysore silk with premium quality ಆಗಿದೆ. ವಿತ್ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ. ಬಾಡಿ ಫುಲ್ ನಿಮಗೆ ಈ ಥರ ಸ್ಟ್ರೈಪ್ ಸ್ಟ್ರೈಪ್ ಥರ ಬಂದಿದೆ. ಆ್ಯಂಡ್ ಬಾರ್ಡರ್ ನೋಡ್ಬೋದು. ಆ್ಯಂಡ್ ಪಲ್ಲು ಪಾರ್ಟ್ ಈ ಥರ ಬಂದಿದೆ ನಿಮಗೆ. ತುಂಬ ರಿಚ್ ಪಲ್ಲು ಬಂದಿದೆ. ಆ್ಯಂಡ್ ಬ್ಲೌಸ್ ಪೀಸ್ ಸೇಮ್, ನಾನೇನು ಬಾಡಿ ಫುಲ್ ಇದೆಯೋ ಸೇಮ್ ಅದೇ ಥರನೇ ರನ್ನಿಂಗಲ್ಲಿ ಬ್ಲೌಸ್ ಪೀಸ್ ಬರುತ್ತೆ ನಿಮಗೆ. ಹಾಗೆ ಇದರಲ್ಲಿ ಯಾವ್ಯಾವ ಕಲರ್ಸ್ ಅವೈಲೇಬಲ್ ಇದೆ ಅಂತ ನೋಡೋಣ. ಪೀಚ್ ಪಿಂಕ್ ಕಲರ್, ಇದು ಕೂಡ ಪಲ್ಲು ಆ್ಯಂಡ್ ಬ್ಲೌಸ್ ಪೀಸ್ ಸೇಮ್ ಇದೇ ಸ್ಯಾರಿ ಥರನೇ ಬರುತ್ತೆ ನಿಮಗೆ. ನೆಕ್ಸ್ಟ್ ಒನ್ ರಾಣಿ ಪಿಂಕ್ ಕಲರ್. ನೆಕ್ಸ್ಟ್ ಒನ್ ರಾಮ blue colour. ಹಾಗೆ ನೆಕ್ಸ್ಟ್ ನಾನೇನ್ ಪರ್ಪಲ್ ಕಲರ್ ವೇರ್ ಮಾಡಿದ್ದೀನಿ, ಅದೇ ಕಲರ್ ಕೂಡ ಅವೈಲೇಬಲ್ ಇದೆ. ಹಾಗೆ ಈ ನಾಲ್ಕು ಕಲರ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಕಲರ್ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ವಾಟ್ಸಪ್ ಅಲ್ಲಿ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ, ನಾನು ನಿಮ್ಗೆ ಕೊರಿಯರ್ನ ಮಾಡ್ತೀನಿ. ಹಾಗೆ ಈ ಸ್ಯಾರಿ ಪ್ರೈಸ್ ಬಂದು ಜಸ್ಟ್ 1350 ಪ್ಲಸ್ ಶಿಪ್ಪಿಂಗ್ ಆಗುತ್ತೆ ನಿಮಗೆ. ಹಾಗೆ ಈ ಸ್ಯಾರಿ ನಿಮಗೆ ಔಟ್ಸೈಡ್ ಹಾಗೆ ಬೇರೆ ಪೇಜಸ್ಗಳಲ್ಲೆಲ್ಲ 1500, 6, 7 ಈ ಥರ ಹೋಗ್ತಾ ಇದೆ. ಹಾಗೆ ನಮ್ಮ ಪೇಜಲ್ಲಿ ನಿಮಗೆ ಇನ್ನು ಅಪ್ ನೆಕ್ಸ್ಟ್ ವೀಡಿಯೋಸಲ್ಲೆಲ್ಲ ವರಮಹಾಲಕ್ಷ್ಮಿ ಆಫರ್ನ ಕೊಡ್ತಾ ಇದ್ದೀವಿ. ಈ ಆಫರ್ನ ನೀವು ಕೂಡ ಯುಟಿಲೈಸ್ ಮಾಡಿಕೊಂಡು ನನಗೆ ಈ ಸ್ಯಾರಿ ಇಷ್ಟ ಆಯಿತು ಅಂದರೆ ವಾಟ್ಸಪ್ಪಲ್ಲಿ DM ಮಾಡಿ, ನಾನು ನಿಮಗೆ ಸ್ಯಾರಿನ ಕೊರಿಯರ್ ಮಾಡ್ತೀನಿ. Thank you so much.